ಒಂದು ವಿಡಿಯೋ ಹರಿದಾಡ್ತಾ ಇತ್ತು. ವಿಶ್ವರಾಜ್ ಶುಗರ್ ಫ್ಯಾಕ್ಟರಿ ಎದುರುಗಡೆ ಈ P K P S election ಸಂಬಂಧವಾಗಿ ಯಾರೋ ಇಬ್ಬರು ವ್ಯಕ್ತಿಗಳು ಮಾರಕಾಸ್ತ್ರಗಳನ್ನ ಹಿಡಿದುಕೊಂಡು ಓಡಾಡ್ತಾ ಇರೋ ವಿಡಿಯೋ ಹರಿದಾಡ್ತಾ ಇತ್ತು. ಇದು ನಮ್ಮ ಗಮನಕ್ಕೆ ನಿನ್ನೆ ರಾತ್ರಿ ಬಂದಿತ್ತು. ಬಂದ ತಕ್ಷಣ ನಾವು ನಮ್ಮ ಅಧಿಕಾರಿಗಳಿಗೆ ಈ ಒಂದು ವಿಚಾರದ ಬಗ್ಗೆ ತನಿಖೆಯನ್ನು ಮಾಡಿ ಒಂದು ಪ್ರಕರಣ ದಾಖಲು ಮಾಡಿಕೊಂಡು ತನಿಖೆಯನ್ನು ಮಾಡಲಿಕ್ಕೆ ಆಲ್ರೆಡಿ ಆದೇಶ ನೀಡಿದ್ವಿ. ಆ ಪ್ರಕಾರ ಆ ವಿಡಿಯೋದು ಸೋರ್ಸನ್ನು ನಾವು ಹುಡುಕೊಂಡು ಹೋದಾಗ ಅದರಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಆಲ್ರೆಡಿ ನಮಗೆ ಐಡೆಂಟಿಫೈ ಆಗಿದ್ದಾನೆ. ಅವನ ಮೇಲೆ ಈಗಾಗಲೇ ಒಂದು ಎಫ್ ಐ ಆರ್ ದಾಖಲಾಗಿ ತನಿಖೆ ನಡೀತಾ ಇದೆ.
ಯಾವಾಗ ಆಗಿತ್ತು ಏನಾದರೂ ಇನ್ಸಿಡೆಂಟ್?
ಅದು ಎಕ್ಸಾಕ್ಟ್ ಡೀಟೇಲ್ಸ್ ಈಗ ನಮ್ಮ ತನಿಖೆಯಲ್ಲಿ ಗೊತ್ತಾಗಬೇಕು. ಈಗ ಜಸ್ಟ್ ಅವನಿಗೆ ಸೆಕ್ಯೂರ್ ಮಾಡ್ಕೊಂಡು ಅವ್ನ ಡೀಟೇಲ್ಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
ಸರ್, ಈ ಡಿ ಸಿ ಸಿ ಬ್ಯಾಂಕ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅಲ್ಲಲ್ಲೇ ಗಲಾಟೆ, ಕಿತ್ತೂರು ಇರ್ಬೋದು, ಗಲಾಟೆಗಳಾಗ್ತವೆ.
ಅನ್ಫಾರ್ಚುನೇಟ್ಲಿ ಎಲ್ಲೂ ಕೂಡ ಕೇಸ್ ದಾಖಲಾಗಿಲ್ಲ. ಯಾಕಂದ್ರೆ ನಾವು ಪೊಲೀಸರು ಏನಾದರೂ ಒಂದು ಕೇಸ್ ದಾಖಲು ಮಾಡೋಕಂದ್ರೆ ನಮಗೆ ಯಾರಾದರೂ ಒಬ್ಬರು ಕಂಪ್ಲೇಂಟ್ ಕೊಡಬೇಕು. ಇಲ್ಲಿವರೆಗೂ ಪರವಾಗಲಿ ವಿರೋಧವಾಗಲಿ ಎಲ್ಲೂ ಕೂಡ ನಮಗೆ ಕಂಪ್ಲೇಂಟನ್ನು ಕೊಟ್ಟಿರೋದಿಲ್ಲ. ಹಾಗಾಗಿ ಎಲ್ಲೂ ಕೂಡ ಎಫ್ ಐ ಆರ್ ದಾಖಲಾಗಿರೋದಿಲ್ಲ.
ಕಿತ್ತೂರು ಪಿ ಎಸ್ I
ಆದರೆ ಆದರೆ ನಾವು ಎಲ್ಲೆಲ್ಲಿ ಈಗ ತಮಗೆ ಗೊತ್ತಿರೋ ಹಾಗೆ ಪಿ ಕೆ ಪಿ ಎಸ್ ಚುನಾವಣೆಗಳು ಹಲವಾರು ಕಡೆ ನಡೀತಾ ಇದ್ವು. ಎಲ್ಲೆಲ್ಲಿ ಇಶ್ಯೂ ಆಗಿದೆಯೋ ತಕ್ಷಣ ಅಲ್ಲಿ ನಮ್ಮ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಏನು ಕ್ರಮ ತಗೋಬೇಕು ಅದನ್ನ ತೆಗೆದುಕೊಂಡಿದ್ದಾರೆ. ಮೊನ್ನೆ ದಿವಸ ಕೆಲವೊಂದು ಮಾಧ್ಯಮಗಳಲ್ಲಿ ಕಿತ್ತೂರು ಪಿ ಎಸ್ ಐ ಒಂದು ಪಕ್ಷದ ಪರವಾಗಿ ಒಬ್ಬ ಅಭ್ಯರ್ಥಿಗೆ ಇನ್ಫ್ಲೂಯೆನ್ಸ್ ಮಾಡಿದ್ರು ಅನ್ನೋಂಥ ವಿಚಾರವನ್ನ ನಾನು ಗಮನಿಸಿದ್ದೀನಿ. ಅದರಲ್ಲಿ ಈಗ ಆಲ್ರೆಡಿ ನಮ್ಮ ಹತ್ರ ಕೆಲವೊಂದು ವಿಡಿಯೋ ಸಾಕ್ಷ್ಯಾಧಾರಗಳು ಲಭ್ಯವಿವೆ. ಆ ವಿಡಿಯೋ ಸಾಕ್ಷ್ಯಾಧಾರಗಳಲ್ಲಿ ಆ ರೀತಿ ಯಾವುದೂ ಕೂಡ ಕಂಡು ಬಂದಿರೋದಿಲ್ಲ. ಆದಾಗ್ಯೂ ಕೂಡ ನಿನ್ನೆ ಒಂದು ತಂಡದವರು ಬಂದು ನಮ್ಮ ಕಿತ್ತೂರು ಪಿ ಎಸ್ ಐ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ಆ ವಿಚಾರವಾಗಿ ನಮ್ಮ ಇಲಾಖಾ ವಿಚಾರಣೆ ನಡೀತಾ ಇದೆ.
ಸರ್, ಈಗ ಮೊನ್ನೆ- ನಿನ್ನೆ ವಿಜಯಪುರದಲ್ಲಿ ಒಂದು ಇನ್ಸಿಡೆಂಟ್ ಆಗಿರುವಂತದ್ದು, ಹಿಂಗಾಗಿ ಬಾರ್ಡರ್ ಅಲ್ಲಿ ಸ್ವಲ್ಪ ಏನಾದರೂ ಅಲ್ಲಿ ಬ್ಯಾಂಕ್ ದರೋಡೆ ಮಹಾರಾಷ್ಟ್ರದಿಂದ ಬಂದು ಕ-
ಈಗ ಆಲ್ರೆಡಿ ನಾವು ನಾವು ಆಲ್ರೆಡಿ ಎವ್ರಿ ಡೇ ಸಾಕಷ್ಟು ಏನಂತಾರೆ ಚೆಕ್ ಪೋಸ್ಟ್ಗಳನ್ನ ಹಾಕೋತಾ ಇದ್ದೀವಿ. ನಿನ್ನೆ ನಮ್ಮ ಜಿಲ್ಲೆ ತಮ್ಗೆ ಗೊತ್ತಿರೋ ಹಾಗೆ ತುಂಬಾ ದೊಡ್ಡ ಜಿಲ್ಲೆ ನಮ್ದು. ಮಹಾರಾಷ್ಟ್ರ ಮತ್ತೆ ಅಕ್ಕಪಕ್ಕದ ಜಿಲ್ಲೆಗಳ ಜೊತೆ ಸಾಕಷ್ಟು ಬಾರ್ಡರ್ ಇರುವಂಥದ್ದು. ನಾವು ಅಥಣಿ ಭಾಗದಲ್ಲಿ ಮುಂಚೆನೆ ನಾಲ್ಕು ಚೆಕ್ ಪೋಸ್ಟ್ ಅನ್ನು ಹಾಕೊಂಡಿದ್ವಿ. ನಿನ್ನೆ ಘಟನೆ ಆದ್ಮೇಲೆ ಮತ್ತು ನಾಲ್ಕು ಎಕ್ಸ್ಟ್ರಾ ಚೆಕ್ ಪೋಸ್ಟ್ಗಳನ್ನು ಹಾಕೊಂಡಿದ್ದೀವಿ. ಮತ್ತೆ it is a continuous process ನಾವು ಮಾಡ್ತಾ ಇದ್ದೀವಿ.
ಎಷ್ಟು ಚೆಕ್ ಪೋಸ್ಟ್ ಇರುವಂತದ್ದು?
ನಮ್ಮ ಜಿಲ್ಲೆಯಲ್ಲಿ ನಾವು ನಲವತ್ತೊಂದು ಚೆಕ್ ಪೋಸ್ಟನ್ನು ಎವ್ರಿ ಡೇ ಹಾಕೊಳ್ತಾ ಇದ್ದೀವಿ.
ಓಹೋ, ಈಗ ಸ್ವಲ್ಪ ಹೆಚ್ಚುವರಿ ಮಾಡ್ಕೊಂಡಿದ್ದೀರಿ ಮೊನ್ನೆ.
ಹಾ, ಈಗ ಅಲ್ಲಿ ನಾಲ್ಕು ಹೆಚ್ಚುವರಿ ಮಾಡ್ಕೊಂಡು.
Okay, thank you sir.